ಅಮೆರಿಕಾದ ಮೌಂಟ್ ಮೆಡೋನಾ ಸಂಕಟ ಮೋಚನ ಹನುಮಾನ್ ಪ್ಲೇಸ್. ಹೋಮಕುಂಡ ಕವರ್ ಮಾಡಿದ್ದಾರೆ. ಕೂತ್ಕೊಳ್ಳೋರಿಗೆ ಸೀಟು, ಚೇರ್ ತರ ಕೂತಲ್ಲೇ ಸೀಟು. ಶಂಖಗಳು ನೋಡಿ ಎಷ್ಟು ದೊಡ್ಡದಿದೆ. ಹ್ಮ್ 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 ಸಂಕಟ ಮೋಚನ ಹನುಮಾನ್, ಮೌಂಟ್ ಮೆಡೋನಾ. ನಮಸ್ತೆ. Thank thank you. Oh my God, sorry sorry. Hmm fall down that. Hmm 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 ಪ್ರಸಾದ ಕೊಟ್ಟರು. ಹ್ಮ್ ಸೀಟ್ ನೋಡಿ ಕೇಸರಿ. ನಮ್ಮ ಭಾರತೀಯತೆ, ಹಿಂದೂ ಧರ್ಮ, ನಮ್ಮ ಹನುಮಂತ ದೇವರು ಇಲ್ಲೂ ಇಷ್ಟೊಂದಿದೆ ಅಂದರೆ ತುಂಬ ಥ್ರಿಲ್ ಆಗುತ್ತೆ.
License is like hundred fifty, two hundred bucks or something. So for a month.
Location ನೋಡಿ ಹೇಗಿದೆ, ಕಾಡಿನ ಮಧ್ಯೆ ಎಂತೆಂಥ ಮರಗಳು. ನಾವೊಂಚೂರು ಕಾಣಿಸ್ಬೇಕಿದ್ರಾಗ. ಹಿಡೀರಿ ಇದನ್ನ,
ಈಗ ಕಾಣಿಸ್ಬೇಕಾ?
ಏನಮ್ಮ?
ಹಿಡೀರಿ ಇದನ್ನ. ಹ್ಮ್
ಹ್ಮ್ ಹ್ಮ್ ಹ್ಮ್ ಹ್ಮ್
ಕೊಡು, ಅದು ಇಟ್ಕೋತೀನಿ ಕೊಡು. ಏನ್ ಮಾಡ್ಬೇಕು? ಏನ್ ಮಾಡ್ಬೇಕು?
ವಿಡಿಯೋ ಮಾಡ್ಲಿಕ್ಕೆ ತಾಳಕ್ಕೆ.
ವಿಡಿಯೋನಾ?
ಹ್ಮ್
ಹ್ಮ್ ಇಲ್ಲಿ ಗಣೇಶ, ತಮ್ ಗಣಪತಯೇ ನಮಃ. ಇದು ನೋಡಿ ಎಷ್ಟು ಚೆನ್ನಾಗಿದೆ. ಶಿವ, ನೀರು, ಆಕಳು, ನಮ್ಮ ಧರ್ಮಧ್ವಜ ಕೇಸರಿದು. ಆಹಾ,
ಹುಷಾರು, ನೀರ್ ಬಿದ್ದಾವ, ಹುಷಾರು, ನೀರ್ ನೀರ್ ಬಿದ್ದಾವ, ನೀರ್ ಬಿದ್ದಾವ, ಹುಷಾರು ಹುಷಾರು, ಜಾರ್ಬೇಡ.
ಇದಲ್ವೇ ನಮ್ಮ ಸಂಸ್ಕೃತಿ, ನಮ್ಮ ಧರ್ಮದ ಬೇರಿನ ಶಕ್ತಿ. ಓ, ಮೀನ್ ಬೇರೆ ಇದೆ ಅಲ್ಲಿ. ಓ <laughs> ಓ, ಎಷ್ಟೊಂದ್ ಮೀನು ಇದೆ. ಏ ವ್ಯೋಮ, ಫಿಶ್ ಇದಾವ ನೋಡಿಲ್ಲೇ. ವ್ಯೋಮ್, ಏ ವ್ಯೋಮ್, ದೊಡ್ಡ ದೊಡ್ಡ ಫಿಶ್ ಇದಾವ ನೋಡಿಲ್ಲಿ.
ನೋಡಿ ನೋಡಾಯ್ತು, ನೋಡಾಯ್ತು ಎಲ್ಲ.
<laughs> ಓ, ಮರಿ ಹನುಮಾನ್, <laughs> ಹಿರಿ ಹನುಮಾನ್.
ನೋಡಾಯ್ತು.
ವಾವ್, ಲೈಟ್ ನೋಡಿ ದೇವರಿಗೆ ವ್ಯವಸ್ಥೆ. ಗಂಟೆ ಬೇರೆ, ದೂರಿಂದ ಗಂಟೆ ಶಬ್ದ ಕೇಳಿ ಎಂತ ಸಂತೋಷ ಆಗತ್ತೆ. ಇಲ್ಲಿ ಅಮೇರಿಕಾದಲ್ಲಿ ಹನುಮಾನ್ ಟೆಂಪಲ್. ಓ ಹೋ ಹೋ ಹೋ, ಏನ್ ಚೆನ್ನಾಗಿದಾವ ಸ್ಟ್ಯಾಚುಗಳು. ಹ್ಮ್ ಹ್ಮ್ ಓ ಮೈ ಗಾಡ್, ಏನ್ ಗಿಡಗಳಿವು, ಎಷ್ಟು ಎತ್ತರ. ಆಹಾ, ಹ್ಮ್ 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 ಲ್ಯಾವೆಂಡರ್ ಗಿಡಗಳು, ಪರ್ಪಲ್ ಕಲರ್ದು, ಒರಿಗೆಮಿ, ರೋಸ್ಮೇರಿ ತುಂಬಾ ಕಾಮನ್ ಇಲ್ಲಿ. ರೋಡ್ ಸೈಡಿಗೆ ಗಮ್ ಅಂತ ಸುವಾಸನೆ ಬರ್ತಾ ಇರತ್ತೆ. ಹೋಗ್ತಾ ಇದ್ರೆ ಹುಡುಕ್ತೀನಿ ಅಂದ್ರೆ ಎಲ್ಲೂ ಪೊಲ್ಯೂಷನ್ ಸಿಗಲ್ಲ. ಫ್ರಂಟಿಂದ ತೋರಿಸ್ತೀನಿ ಇರಿ. <laughs> ಓ, ಏನ್ ಮಂಜು ಬಿದ್ದಿದೆ, ಏನ್ ಚಳಿ. ಓಹೋ ಹೋ ಹೋ ಹೋ, ಹನುಮಾನ್ ಕೂತ್ ಬಿಟ್ಟಿದ್ದಾನಿಲ್ಲಿ. ಸಂಕಟ ಮೋಚನ್ ಹನುಮಾನ್ ಟೆಂಪಲ್, ಶ್ರೀ ಬಾಬಾ ಹರಿದಾಸ್, ಎರಡ್ ಸಾವಿರದ ಮೂರರಲ್ಲಾಗಿದ್ದು, ಏಪ್ರಿಲ್ ಸೆಕೆಂಡ್.
Hanuman Fellowship, inspired by the example and teachings of Baba Haridas, is dedicated to the principles and practices of yoga. By means of sadhana, spiritual practice, karma yoga, selfless service, and satsanga, supportive community, we aspire to create an environment for the attainment of peace. ಆಹಾ, ಏನು ವಾತಾವರಣ ಇದು, ಏನು ನೇಚರು, ಏನು ಕ್ಲೈಮೇಟು, ಲೈಟ್ಗಳು ಹೇಗಿದೆ. <laughs> ಹನುಮಾನು ಹಾರ್ಕೊಂಡು ಬರ್ತಾ ಇದ್ದಾನೆ. ಹೇಗಿದೆ ಮಂಜಿನ ವಾತಾವರಣ. ಸಂಜೀವಿನಿ ಪರ್ವತ, ಗದಾಧಾರಿ ಹನುಮಾನ್, ಸಂಕಟ ಮೋಚನ್ ಹನುಮಾನ್.